ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕೊಳ್ಳೇಗಾಲ ತಾಲೂಕಿನ ಕುಂತೂರಿನ ಬಳಿ ಇರುವ ಮಹದೇಶ್ವರ ಸಕ್ಕರೆ ಕಾರ್ಖಾನೆ ಕಬ್ಬಿನ ದರ 4000 ರೂಪಾಯಿ ಘೋಷಣೆ ಮಾಡಲಿ, ರೈತರ ಹಳೆ ಬಾಕಿ ಟನ್ಗೆ 150 ರೂಪಾಯಿ ಪಾವತಿಸಿ ನಂತರ ಕಾರ್ಖಾನೆಯನ್ನು ಆರಂಭಿಸಲಿ ಎಂದು ಒತ್ತಾಯಿಸಲಾಯಿತು. ಇಂದು ಕುಂತೂರು ಮಹದೇಶ್ವರ ಸಕ್ಕರೆ ಕಾರ್ಖಾನೆಯ ಮುಂದೆ ನೂರಾರು ರೈತರು ಸಮಾವೇಶಗೊಂಡು ರೈತರಿಗೆ ಕಬ್ಬಿನ ಬಾಕಿ ಹಣ ಪಾವತಿಸಿ ಕಾರ್ಖಾನೆ ಆರಂಭಿಸಿ ಎಂದು ಕಾರ್ಖಾನೆಗೆ ತಿಳಿಸಲಾಯಿತು. ಸಮಾವೇಶದಲ್ಲಿ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಅವರು ಈ ಕುರಿತಂತೆ ಮಾತನಾಡಿದರು.
ಆದ್ರೆ ಇಡೀ ದೇಶದ ರೈತರ ಸ್ಥಿತಿನೇ ಬದಲಾವಣೆ ಆಗೋಗ್ತದೆ. ರೈತ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ತಪ್ತದೆ. ರೈತರಿಗೆ ಸೆಕ್ಯೂರಿಟಿ ಸಿಗ್ತದೆ. ರೈತರ ಮಕ್ಕಳಿಗೆ ಹೆಣ್ ಸಿಗ್ತಾ ಇಲ್ಲ. ಯಾಕೆ? ರೈತರ ಸೆಕ್ಯೂರಿಟಿ ಇಲ್ಲ ಅಂತ ಯಾರು ಮದುವೆ ಆಗ್ತಾ ಇಲ್ಲ ಹೆಣ್ಮಕ್ಳು. ರೈತರು ಕೃಷಿ ಬಿಟ್ಬಿಟ್ಟು ಎಲ್ಲ ನಗರಗಳು ಕೃಷಿ ವಲಸೆ ಹೋಗ್ತಾ ಇದ್ದಾರೆ. ಕೃಷಿ ಉಳಿಯಲ್ಲ. ನಾವೆಲ್ಲ ವಯಸ್ಸಾಗಿರೋರು, ಇನ್ನು 10 ವರ್ಷ ನಾವೆಲ್ಲ ಮುಗ್ದೋಯ್ತು ನಮ್ ಕತೆ. ಮುಂದೆ ನಮ್ಮ ಮಕ್ಳು ಏನ್ ಮಾಡ್ಬೇಕು? ಯಾರು ಯೋಚನೆ ಮಾಡಿದಿರಿ? ನಮ್ಮ ಪ್ರಕೃತಿ ಹೋಯ್ತು, ನಾಶ ಆಯ್ತು.
ಕೆರೆ ಕಟ್ಟೆಗಳಲ್ಲಿ ಮೆಟ್ಲು ತುಂಬಿಕೊಂಡು ಎಲ್ಲ ಬೆಟ್ಟಗಳು.
ಗಣಿಗಾರಿಕೆ ಮಾಡ್ಬಿಡ್ತು, ನೀರ್ ನಿಂತ್ಕೊಳ್ಳಲ್ಲ. ನೀರ್ ನಿಂತ್ಕೊಳ್ಳೋದ್ರೆ ನಿಮ್ ಬಾವಿಗಳು ನೀರೆಲ್ಲ ಬರ್ತದೆ. ಹಿಂಗ್ ಹೋಯ್ತಾ ಇದೆ. ತೆಲಂಗಾಣದ ಒಬ್ಬ ಮೊನ್ನೆ
ಕೆರೆಗಳನ್ನ ಹೂಳೆತ್ತಿಸ್ರು. ಆ ಕೆಲಸ ಕರ್ನಾಟಕದಲ್ಲೂ ಕೂಡ ಸುಮಾರು 34-39 ಸಾವಿರ ಕೆರೆಗಳಿದೆ.
ನಮ್ ಕಬ್ಬಿದ್ರೆ ಮಾತ್ರ ಈ ಕಾರ್ಖಾನೆ ನಡೆಯೋದು ಅಂತ ಯಾರು ಯೋಚನೆ ಮಾಡ್ತಾ ಇಲ್ಲ ನೀವು.
ಆ ಕೆರೆಗಳಿಗೂ ಈ ಕೆಲಸ ಆಗಬೇಕು.
ಅದಕ್ಕಾಗಿ ಈ ವರ್ಷ ಕಬ್ಬು ಕಡಿಮೆ ಇರೋದ್ರಿಂದ ಕಾರ್ಖಾನೆಯನ್ನು ಹೇಳ್ದಾಗ ಕೇಳಿಸ್ಬೋದು ಅಂತ ಗೊತ್ತಿರೋದ್ರಿಂದ ರೈತರನ್ನ ಜಾಗೃತಿ ಮಾಡ್ಬೇಕಪ್ಪ. ರೈತರಿಗೆ ಗೊತ್ತಾಗಬೇಕು. ಇಲ್ದ್ರೆ ಒಬ್ರಿಗೊಬ್ರು ಅಲ್ಲಷ್ಟು ಜನ ಇಲ್ಲಷ್ಟು ಜನ ಚಳುವಳಿ ಮಾಡಿ ಎಲ್ಲ ಮೀಟಿಂಗ್ ಮಾಡಿಸಿ ಕಾರ್ಖಾನೆ ಶುರು ಆಗ್ಬಿಟ್ರೆ ರೈತರಿಗೆ ಲಾಭ ಸಿಗೋದಿಲ್ಲ, ಲಾಸ್ ಆಯ್ತದೆ. ಅದಕ್ಕೆ ನೋಡಿ ಜಾಗೃತಿ ಮಾಡೋಣ ಅಂತ ಹೇಳಿ ನಿಮ್ನೆಲ್ಲ ಸೇರಿಸಿದ್ದೀವಿ. ಗದಗ ಜಿಲ್ಲೆಯಲ್ಲಿ ಒಂದು ಕಾರ್ಖಾನೆಯವರು ಕಬ್ಬಿಲ್ದೇನೆ ನೀವು ಕಬ್ಬಾಕಿ ಕಬ್ಬಾಕಿ 8,000 ರೂಪಾಯಿ ಒಂದು ಎಕರೆಗೆ ನಾವು ಬೀಜಕ್ಕೆ, ಬಿತ್ತನೆ ಬೀಜಕ್ಕೆ ಪ್ರೋತ್ಸಾಹಧನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಗದಗ ಜಿಲ್ಲೆಯ ಕಾರ್ಖಾನೆ ಅನೌನ್ಸ್ ಮಾಡಿದ್ದಾರೆ. ಈ ವರ್ಷ ರೇಟ್ ಮುಂಚಿತವಾಗಿ ಅನೌನ್ಸ್ ಮಾಡಿದ್ದಾರೆ. ಅವರು ಹೋದ ವರ್ಷ ಇಡೀ ರಾಜ್ಯದಲ್ಲಿ ಎಲ್ಲ ಕಾರ್ಖಾನೆಗಳು FRP ಮೇಲೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಸಂಪೂರ್ಣ ವರದಿ ಇದೆ. ಅವರು FRP ಮೇಲೆ 200 ರೂಪಾಯಿ ಜಾಸ್ತಿ ಕೊಟ್ಟಿದ್ದಾರೆ ಗದಗ ಜಿಲ್ಲೆಯವರು. ಇವ್ರು ಎಷ್ಟು ಕೊಟ್ಟ? Mahadeshwara sugar factory FRP ಮೇಲೆ FRP ಹಣ ಮಾತ್ರ ಕೊಟ್ಟಿದ್ದಾನೆ. ಯಾರು ಕೇಳಿಲ್ಲ. ನಾವು ಕೇಳಿದ್ರು ಕೊಡಲ್ಲ ಇವ. ಎಲ್ಲರೂ ಬುಕಿಂಗ್ ಮಾಡ್ತಾನೆ, ಎಲ್ಲ ಬುಕಿಂಗ್ ರಾಜಕೀಯ ಇವ. ಹೇಳ್ದಾಗ ಕೇಳಿಸ್ತಾನೆ ಎಲ್ಲರೂ. ಇವು ಕಾರ್ಖಾನೆ ಮಾಡೋದು ರೈತರ ಹಿತಕ್ಕ ಅಥವಾ ರಾಜಕಾರಣಿ ಹಿತಕ್ಕೆ ಮಾಡಿದಾನೆ ಇವ.
ರೈತರು ನಾವು ಕಬ್ಬು ಬೆಳೆಯೋರು ಯೋಚನೆ ಮಾಡ್ಬೇಕಲ್ವಾ? ಇವತ್ತು ಮಂಡ್ಯ ಜಿಲ್ಲೆಯವರು ಕಬ್ಬು ತಗೊಳಕ್ ಬರ್ತಾ ಇದಾರೆ. ಬರಕ್ಕೂ ಮೊದಲೇ ಅರ್ಜಿ ಕೊಟ್ಬಿಟ್ರೆ DCಗೆ, ನಮ್ ಜಿಲ್ಲೆ ಕಬ್ಬು ಹೊರಗಡೆ ಹೋಗ್ಲಿಕ್ಕೆ ಅವಕಾಶ ಕೊಡ್ಬೇಡಿ ಅಂತ. ಇವ್ನು ಯಾರು ಬೋಸಡಿ ಮಗ ಅರ್ಜಿ ಕೊಡಕ? ನಮ್ ಕಬ್ಬು ಬೆಳೆದಿರೋದನ್ನ ಹೋಗ್ಬೇಡಿ ಅಂತ ಹೇಳಕ್ ಇವ್ನು ಯಾರು ಅರ್ಜಿ ಕೊಡಕ್ಕೆ? ಇವ ಬೇರೆ ಜಿಲ್ಲೆಯಿಂದ ತಂದು ತಮಿಳ್ನಾಡು ಹೊಡೆದಲ್ಲ ಕಬ್ಬ, ಯಾರು ಕೇಳಿದ? ಯಾರು ಕೇಳಿದ? ಓಲಿ ಕರೆಕ್ಟಾಗಿ ಲೆಕ್ಕ ಕೊಟ್ಟಿದ್ದಾನೆ ಇವ ಸರ್ಕಾರಕ್ಕೆ, ಮೋಸ ಮಾಡ್ತಾ ಇಲ್ವಾ? ನಾವು ಕೇಳ್ಬೇಕಲ್ವಾ? ಇದನ್ನ ಕೇಳ್ಬೇಕು ನಾವು. ಕೇಳದೆ ಇದ್ರೆ ನಮಗೆ ನ್ಯಾಯ ಸಿಗಲ್ಲ. ಅವನ್ನ ಹ್ಯಾಂಡ್ಸಪ್ ಅನ್ಬೇಕು.
ಒಬ್ಬರೇ ಇಬ್ಬರು ಯಾರು.
ಮುಖ್ಯಮಂತ್ರಿ ಹೇಳ್ದೆ ಕೇಳ್ತಿದ್ದ, ಅವ್ನು ಬಿಡ್ಲಿಲ್ಲ, ರಾತ್ರೋರಾತ್ರಿ ತಗೊಂಡು ಒಳಗೆ ಹಾಕ್ಬಿಟ್ರು. ಇದು ಕಾನೂನು. ಇಂಥ ಕಾನೂನು ಗೌರವಿಸೋಣ ನಾವು, ಅಂತ ಅಧಿಕಾರಿ ಗೌರವಿಸೋಣ, ಯಾವನಾರು ಹಾಕೊಳ್ಳಿ. ಆ ರೀತಿ ನಿಂತ್ರೆ ಖಂಡಿತವಾಗ್ಲೂ ಕೂಡ ನಾವೆಲ್ಲ ರೈತರಿಗೆ ಉಳಿಗಾಲ, ಜನಸಾಮಾನ್ಯರಿಗೆ ಉಳಿಗಾಲ. ಇವತ್ತು ದೊಡ್ಡ ಒಂದು ವ್ಯವಸ್ಥೆ ಕೆಡ್ತಾ ಇದೆ. ಆ ವ್ಯವಸ್ಥೆನ ಉಳಿಸ್ಬೇಕಾದ್ರೆ ನಾವು ನೀವೆಲ್ಲ ಜಾಗೃತರಾಗಬೇಕಾಗ್ತದೆ. ಇವತ್ತು ರೈತರ ಜಾಗೃತಿ ಮಾಡುವಂತ ಈ ಸಂದರ್ಭದಲ್ಲಿ ಇಡೀ ದೇಶದ ವ್ಯವಸ್ಥೆ ತುಂಬಾ ದಿಕ್ತಪ್ತಾ ಇದೆ. ತೂಕದ ಯಂತ್ರ ಮಾಡಲೇಬೇಕು ಮಾಡಲೇಬೇಕು ಅಂತ ನಾವು ಬಹಳ ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ವಿ. ಈ ವರ್ಷ ಬಜೆಟ್ ಅಲ್ಲಿ ಮತ್ತು ಕಬ್ಬು ಖರೀದಿ ಮಂಡಳಿಯಲ್ಲೂ ಕೂಡ ಇನ್ನೂ ಕೂಡ ಕಬ್ಬಿನ ಬೆಳೆಗೆ ಬೆಳೆ ವಿಮೆ ಜಾರಿ ಆಗ್ಬೇಕು ಅಂತ ಹೋರಾಟ ಮಾಡ್ತಾ ಇದೀವಿ. ಬಾಳೆಗೆ, ಅಡಿಕೆಗೆ, ಕಾಫಿಗೂ ಕೂಡ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಎಲ್ಲದಕ್ಕೂ ಬೆಳೆ ವಿಮೆ ಮಾಡ್ತಾ ಇದ್ದಾರೆ. ಕಬ್ಬಿಗೆ ನಾವೆಲ್ಲ ಕೇಳ್ತಾ ಇದೀವಿ, ಬೆಳೆ ವಿಮೆ ಮಾಡ್ತಾ ಇಲ್ಲ. ಯಾಕೆ? ಯಾಕೆ ಲೂಟಿ ಹೊಡೆಯಕ್ಕಾಗಲ್ಲ ಅವ್ರಿಗೆ? ಇದು ವ್ಯವಸ್ಥೆ. ತೂಕದ ಯಂತ್ರದ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದೀವಿ. ಬೆಳಗಾಂ, ಬಾಗಲಕೋಟೆ ಜಿಲ್ಲೆಯಲ್ಲಿ ಇಲ್ಲಿಗಿಂತ ಅನಾಹುತ ಸಿಕ್ಕಾಪಟ್ಟೆ ಮೋಸ ಮಾಡ್ತಾ ಇದ್ದಾರೆ ಎಲ್ಲ MLAಗಳು, ಮಂತ್ರಿಗಳೇ, ಕಾರ್ಖಾನೆ ಮಾಲೀಕರು. ರೈತರಿಗೆ ಒಂದು ಲಾರಿಗೆ 1.5-2 ಟನ್ ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ. ತುಂಬಾ ಹೋರಾಟ ಮಾಡ್ತಾ ಇದೀವಿ. ಆಮೇಲೆ ಈಗ ಮೊನ್ನೆ ತೂಕದ ವಿಚಾರ ಬಂದಾಗ ಬಜೆಟ್ ಅಲ್ಲಿ ಎಲ್ಲ ಕಾರ್ಖಾನೆ ಮುಂದೆ APMC ಇಂದ ತೂಕ ಯಂತ್ರ ಮಾಡ್ತೀವಿ ಅಂತೇಳಿ ನಿರ್ಧಾರ ಮಾಡಿ ಮೊನ್ನೆ ಕಬ್ಬು ಖರೀದಿ ಮಂಡಳಿಯಲ್ಲೂ ಕೂಡ ಆ ವಿಚಾರ ಚರ್ಚೆ ಆಯಿತು. ಎಲ್ಲೆಲ್ಲಿ APMCಗಳಿದೆ, APMC ಮೂಲಕ ನಾವು ಕಾರ್ಖಾನೆ ಮುಂದೆ ನಾವು APMCಗಳ ಮೂಲಕ ಡಿಜಿಟಲ್ ತೂಕದ ಯಂತ್ರ ಮಾಡ್ತೀವಿ ಅಂತೇಳಿ ತೀರ್ಮಾನ ಆಗಿದೆ. ಜಿಲ್ಲಾಧಿಕಾರಿಗಳನ್ನ ವರದಿ ಕೇಳಿದ್ದಾರೆ. ಎಲ್ಲ ಕಾರ್ಖಾನೆಗಳ ಮುಂದೆ APMC ಇಂದನೇ ತೂಕ ಯಂತ್ರ ಮಾಡಿ ರೈತರಿಗೆ ಉಚಿತವಾಗಿ ಕಬ್ಬನ್ನ ಲಾರಿಗಳ ತೂಕ ಮಾಡಲಿಕ್ಕೆ ಅವಕಾಶ ಕಲ್ಪಿಸಬೇಕು ಅಂತ ಹೇಳಿ ಕಬ್ಬು ಖರೀದಿ ಮಂಡಳಿ ತೀರ್ಮಾನ ಮಾಡಿದ್ದೀವಿ ಉಚಿತವಾಗಿ. ಮತ್ತೆ ಈಗಲೂ ಕೂಡ APMCಗಳಲ್ಲಿ ಸರ್ಕಾರ ಆದೇಶ ಮಾಡಿದೆ, ಎಲ್ಲಿ APMC ಇದ್ರೂ ಕೂಡ ಕಬ್ಬಿನ ಲಾರಿಯನ್ನು ಉಚಿತವಾಗಿ APMCಗಳಲ್ಲಿ ತೂಕದ ಯಂತ್ರದಲ್ಲಿ ತೂಕ ಮಾಡ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಕೊಟ್ಟಿದೆ. ಕೊಳ್ಳೇಗಾಲದಲ್ಲಿದ್ದರೆ ನೀವು ಮಾಡಿಸ್ಬೋದು, ಇಲ್ಲಾಂದ್ರೆ ಇಲ್ಲೂ ಕೂಡ ಮಾಡಲಿಕ್ಕೆ ಜಿಲ್ಲಾಧಿಕಾರಿಗೆ ನಮ್ಮ ಜಿಲ್ಲೆಯ ಸಂಘಟನೆಯವರು ಒತ್ತಾಯ ಮಾಡಿ ಇಲ್ಲೂ ಒಂದು ತೂಕದ ಯಂತ್ರನ ಮಾಡಿಸ್ಬೇಕು. ಡಿಜಿಟಲೀಕರಣ ಅದರಲ್ಲಿ ಮೋಸ ಆಗಲಿಕ್ಕೆ ಕಷ್ಟ ಇದೆ. ಈಗಿರ್ತಕ್ಕಂಥ ತೂಕದ ಯಂತ್ರದಲ್ಲಿ ಮೋಸ ಮಾಡುವ ಸಾಧ್ಯತೆ ಇದೆ ಅಂತ ಗೊತ್ತಾಗಿ ಇದು ಹೊಸ ತಂತ್ರಜ್ಞಾನವನ್ನ ಅಳವಡಿಸಬೇಕು ಅಂತ ಹೇಳಿ ಮಾಡಿದ್ದಾರೆ.
ಕುಮಾರ್ ಅವರು ಬಂದಿದ್ದಾರೆ, ಯುವಕರು ಇದ್ದಾರೆ, ಹೊಸಬರು ಕಾಣ್ತಿದ್ದಾರೆ.
ಎಷ್ಟು ದಿವಸ ಆಯ್ತು? How many days are coming here? 10 months. You are working before. ಇವತ್ತು ಕಬ್ಬು ಸರಬರಾಜು ಮಾಡ್ತಕ್ಕಂಥ ರೈತರು ನಿಮ್ಮ ಕಾರ್ಖಾನೆಗೆ, ಅವ್ರ ಪರವಾಗಿ ನಾನು ಕೆಲವು ವಿಚಾರನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇದು ಚಳುವಳಿ ಅಲ್ಲ, ಜಾಗೃತಿ, ರೈತರನ್ನ ಜಾಗೃತಿ ಮಾಡೋದು, ನಿಮ್ಮ ಕಾರ್ಖಾನೆಯಿಂದ ಆಗ್ತಕ್ಕಂಥ ಅನ್ಯಾಯಗಳ ಬಗ್ಗೆ ನಿಮ್ಮನ್ನ ಪ್ರಶ್ನೆ ಮಾಡೋದು ಅಂತಕ್ಕಂಥ ವಿಚಾರ ಇಟ್ಕೊಂಡು ಜಾಗೃತಿ ಸಮಾವೇಶ ಮಾಡ್ತಾ ಇದ್ದೀವಿ. ಕಾರ್ಖಾನೆಗೆ ಹೋದ ವರ್ಷ ಒಂದು 6 ಲಕ್ಷ ಟನ್ ಕಬ್ಬನ್ನ ಕ್ರಸ್ ಮಾಡಿದ್ರಿ. ಈ ವರ್ಷ 5 ಲಕ್ಷ ಟನ್ ಇದೆ ಅಂದಾಜಿನ ಪ್ರಕಾರ, ಒಂದು ಸ್ವಲ್ಪ ಕಡಿಮೆನೂ ಆಗ್ಬೋದು. ಈ ವರ್ಷ ಕಬ್ಬನ್ನ ನೀವು ಮತ್ತೆ ರೈತರನ್ನ ಕಬ್ಬು ಬೆಳೀರಿ ಕಬ್ಬು ಬೆಳೀರಿ ಅಂತ ಹೇಳ್ತಾ ಇರ್ತೀರಿ. ಕಬ್ಬು ಬೆಳೀತಕ್ಕಂಥ ರೈತರಿಗೆ ಸರಿಯಾದ ಸವಲತ್ತುಗಳನ್ನ ಕೊಡ್ತಾ ಇಲ್ಲ. ಕಟಾವು ಕೂಲಿ, ಸಾಗಾಣಿಕೆ ವೆಚ್ಚನ 1000, 1200 ರೂಪಾಯಿ ತನಕ
ಗ್ಯಾಂಗ್ ಲೀಡರ್ ಅಂತ ಇರ್ತಾರೆ, ಒಂದು 12ರಿಂದ 14 ಜನಕ್ಕೆ ಒಬ್ಬ ಗ್ಯಾಂಗ್ ಲೀಡರ್ ಮಾಡಿರ್ತೀವಿ. ಅವರು ಮತ್ತು ನಮ್ಮ ಸಿಬ್ಬಂದಿ ಇವ್ರು 3 ಜನ ಏನು ನೆಗೋಷಿಯೇಟ್ ಮಾಡ್ತಾರೆ ಆ ರೇಟ್ನೇ ನಾವು ತಮ್ಮ ಹತ್ರ ಕಟಾವು ಮಾಡಿ ನಮ್ಮ FRP ದರದಲ್ಲಿ ಡಿಡಕ್ಟ್ ಮಾಡಿ ತಮ್ಮ ಅಕೌಂಟ್ಗೆ ಪಾಲಿಸುವಂಥದ್ದು ನಾವು ಮಾಡ್ತಾ ಇದ್ದೀವಿ. ಕಟಾವು ಕೂಲಿ ವಿಚಾರವಾಗಿ ರೈತ ಬಾಂಧವರ ಕನ್ಸರ್ನ್ ಇಲ್ಲದೆ ನಾವು ಯಾವುದೇ ಕಾರಣಕ್ಕೂ ಮಾಡ್ತಾ ಇಲ್ಲ. ನಮ್ಮ ಸಿಬ್ಬಂದಿ ಮತ್ತು ರೈತ ಬಾಂಧವರು ಮತ್ತು ಆ ಕನ್ಸರ್ನ್ GL ಏನಿದ್ದಾರೆ ಅವ್ರ ಮುಖಾಂತರ ನಾವು ಇದು ಮಾಡ್ತಾ ಇದ್ದೀವಿ. ಇದನ್ನು
ಅಲ್ಲ, ಅದಲ್ಲ, ನೀವು ರೈತರ ಜೊತೆ ನಮ್ಮ GLಗಳು ಚರ್ಚೆ ಮಾಡಿ ನಿಗದಿ ಮಾಡ್ತಾರೆ ಅಂತ ಹೇಳ್ತೀರಿ, ನಾನು ಒಪ್ಪಲ್ಲ. ಸರ್ಕಾರ ನಿಮಗೊಂದು ಫಾರ್ಮೇಟ್ ಮಾಡಿ ಕಟಾವು ಕೂಲಿ ಸಾಗಾಣಿಕೆ ಇಷ್ಟನ್ನೇ ಕಟಾವು ಮಾಡಬೇಕು, ಇಷ್ಟು ಡಿಸ್ಟೆನ್ಸ್ಗೆ 10 ಕಿಲೋಮೀಟ್ರಿಗೆ, 20 ಕಿಲೋಮೀಟ್ರಿಗೆ, 30 ಕಿಲೋಮೀಟ್ರಿಗೆ, 50 ಕಿಲೋಮೀಟ್ರಿಗೆ ಇಷ್ಟೇ ಕಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಒಂದು. ಅದಕ್ಕಿಂತ ನೀವು 800 ರೂಪಾಯಿ ಫಿಕ್ಸ್ ಮಾಡಿದರೆ 1200 ರೂಪಾಯಿ ತನಕ ನಿಮ್ಮ GLಗಳು ನೀವು ಯಾರ ಜೊತೆಲೇ ಮಾತಾಡ್ಕೊಂಡು ರೈತರದ್ದು ನೀವು ಇಲ್ಲಿಗಲ್ ಆಗಿ ಕಟ್ ಮಾಡ್ತಾ ಇದ್ದೀರಿ, ಅದು ತಪ್ಪಲ್ವಾ? ಒಂದು. ಆಮೇಲೆ ನಿಮ್ಮ GLಗಳು ನಮ್ಮ ಕಂಟ್ರೋಲ್ ಇಲ್ಲ, ನೀವು ಅಥವಾ ಸಂಘಟನೆಗಳು ಇರ್ತಾರೆ, ಅವರು ಜಾಗೃತಿಯಿಂದ ಕ್ವಶನ್ ಮಾಡ್ಕೊಂಡು ಅವರು ತಗೋತಾರೆ. ನೂರಾರು ಜನ, ಸುಮಾರು 80% ರೈತರು ಮುಗ್ಧರಿರ್ತಾರೆ, ಅಮಾಯಕರಿರ್ತಾರೆ, ಅವ್ರಿಗೆ ಏನು ಗೊತ್ತೇ ಇರಲ್ಲ ಕಾನೂನು ಕಟ್ಟಲೆಗಳು. ಅಂತ ರೈತರದ್ದು ಈ ರೀತಿ ಸುಲಿಗೆಗಳಾಗ್ತಾ ಇದೆ. ಅದನ್ನ ಯಾಕೆ ಈ ತರ ನೀವು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ? ಸರ್ಕಾರ ಮಾಡಿರ್ತಕ್ಕಂಥದನ್ನ ಯಾಕೆ ಅದ್ರ ಚಾಚು ತಪ್ಪದೆ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ? ಆಮೇಲೆ ಬಿಲ್ಲಲ್ಲೂ ಕೂಡ ನೀವು ಯಾವತ್ತೂ ಕೂಡ ಎಷ್ಟು ಕಟಾವು ಚಾರ್ಜು, ಸಾಗಾಣಿಕೆ ಚಾರ್ಜು ಅಂತ ಬಿಲ್ಲಲ್ಲಿ ನಿಗದಿ ಮಾಡಿ ರೈತರಿಗೆ ಬಿಲ್ ಕೊಡ್ತಾ ಇಲ್ಲ. ಇದು ಬಹಳ ಇಲ್ಲಿಗಲ್ ಆಕ್ಟಿವಿಟೀಸ್ ಅಂತ ನಮ್ಮ ಒಂದು ಆರೋಪ.
ಮಾನ್ಯ ಅಧ್ಯಕ್ಷ ಹೇಳ್ದಂಗೆ ಹಿಂದೆನೂ ಕೂಡ ಇದು ಚರ್ಚೆ ಆಗಿದೆ. ಕಬ್ಬು ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ನಮ್ಮ ರಾಜ್ಯದಲ್ಲಿ ದಕ್ಷಿಣ ಕರ್ನಾಟಕ ಅಂತ ಒಂದು ಭಾಗ ಬರ್ತದೆ. ದಕ್ಷಿಣ ಕರ್ನಾಟಕದಲ್ಲಿ ನಮ್ಮ ಚಾಮರಾಜನಗರ, ಮೈಸೂರು, ಮಂಡ್ಯ, ಹಾಸನ ಮತ್ತು ದಾವಣಗೆರೆ ಈ ಭಾಗ ಎಲ್ಲ ದಕ್ಷಿಣ ಕರ್ನಾಟಕ ಬರ್ತದೆ. ಉಳಿಕೆ ಭಾಗ ಏನು ಬರ್ತದೆ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಆ ಭಾಗ ಎಲ್ಲ ಬಂದು ಉತ್ತರ ಕರ್ನಾಟಕ ಭಾಗ ಬರ್ತದೆ. ದಕ್ಷಿಣ ಕರ್ನಾಟಕದಲ್ಲಿ ಏನಾಗುತ್ತೆ ಅಂತಂದ್ರೆ ಕಟಾವು ಮಾಡುವಂಥ ಮೇಸ್ತ್ರಿ ಬೇರೆ ಇರ್ತಾನೆ ಮತ್ತು ಟ್ರಾನ್ಸ್ಪೋರ್ಟರ್ಸ್ ಬೇರೆ ಇರ್ತಾರೆ. ಅದೇ ಉತ್ತರ ಕರ್ನಾಟಕದಲ್ಲಿ ಏನು ಮಾಡ್ತಾರೆ, ಕಟಾವು ಮತ್ತು ಟ್ರಾನ್ಸ್ಪೋರ್ಟ್ ಎರಡನ್ನೂ ಕೂಡ ಒಬ್ಬನೇ ಮಾಡ್ತಾನೆ ಅಲ್ಲಿ.
ಹೀಗಾಗಿ ನಾವು ಇದನ್ನ ಕೇನ್ ಕಮಿಷನ್ ಲೆವೆಲಲ್ಲೂ ಕೂಡ ಚರ್ಚೆ ಮಾಡಿರ್ತೀವಿ. ನಾವು ಅಳವಡಿಸೋಕೆ ಈ ಸಮಸ್ಯೆ ಒಂದು, ನಮ್ಮ ಟ್ರಾನ್ಸ್ಪೋರ್ಟೇಷನ್ ಬೇರೆ ಇರ್ತಾರೆ, ಕಟಾವು ಮಾಡುವಂಥ ಮೇಸ್ತ್ರಿ ಬೇರೆ ಇರ್ತಾರೆ. ಉತ್ತರ ಕರ್ನಾಟಕದಲ್ಲಿ ಏನಾಗುತ್ತೆ ಅಂತಂದ್ರೆ ಎರಡನ್ನೂ ಕೂಡ ಒಬ್ಬನೇ ನಿರ್ವಹಿಸ್ತಾನೆ ಅಲ್ಲಿ. ಹಾಗಾಗಿ ನಾವು ಟ್ರಾನ್ಸ್ಪೋರ್ಟ್ನೇ ಬೇರೆ ಮಾಡಿರ್ತೀವಿ, ಮತ್ತೆ ಕಟಾವನ್ನೇ ಕೂಡ ಬೇರೆ ಜಿಎಲ್ಗಳ ಮುಖಾಂತರ ಮಾಡಿಸುವಂಥ ಪದ್ಧತಿ ಇದೆ ನಮ್ಮ ದಕ್ಷಿಣ ಕನ್ನಡದಲ್ಲಿ. ಮತ್ತೆ ಏನು ನೀವು ಕಟಾವು ಮಾಡಿರ್ತೀರಿ ಅದನ್ನ ನಮ್ಮ ಬಿಲ್ಲಲ್ಲಿ ಅಂದ್ರೆ ನಿಮ್ದು ಕೇನ್ ಪೇಮೆಂಟ್ ಬಿಲ್ ಇದೆಯಲ್ಲ, ಬಿಲ್ಲಲ್ಲೂ ಕೂಡ ಬರುವಂತ ವ್ಯವಸ್ಥೆ ಇದೆ.
ಅದು
ಮತ್ತೆ ಇಂಡಿವಿಜುವಲ್ ನಿಮ್ದು ಟಿಕೆಟ್ ಇದೆಯಲ್ಲ, ಪೇಮೆಂಟ್ ಟಿಕೆಟ್ ಅಲ್ಲೂ ಕೂಡ ಏನಿದೆ ಅದು ಬರುವಂತ ವ್ಯವಸ್ಥೆನೂ ಕೂಡ ಮಾಡಿರ್ತೀವಿ.
ಅಲ್ಲ ಅಲ್ಲ, ಉತ್ತರ ಕರ್ನಾಟಕದ ಪ್ರಶ್ನೆ ಬರಲ್ಲ. FRP rate ನಿಗದಿ ಆಗೋದು ಇಡೀ ದೇಶಕ್ಕೆಲ್ಲ ಒಂದೇನೆ. FRP rate ಪ್ರಕಾರ ರೈತ ತನ್ನ ಟ್ರ್ಯಾಕ್ಟರ್ನಲ್ಲಿ ತಾನೇ ಕಟಾವು ಮಾಡ್ಕೊಂಡ್ಬಂದು ನಿಮಗೆ ಕೊಟ್ಟರೆ ಸರ್ಕಾರ ನಿಗದಿ ಮಾಡಿರೋ ಹಣ ನೀವು ಕೊಡಬೇಕಾಗ್ತದೆ, ನಿಜ ಅಲ್ವಾ? ಹೌದು. ಎರಡನೇದಾಗಿ ಸರ್ಕಾರ ಎಲ್ಲವನ್ನ ಲೆಕ್ಕಾಚಾರ ಮಾಡಿ ಒಂದು ಕಮಿಟಿ ಮಾಡಿ ಮಹಾರಾಷ್ಟ್ರ ಕಳಿಸಿ ಅಲ್ಲಿ ಹೆಂಗೆ ಪ್ಯಾಟರ್ನ್ ಮಾಡಿದ್ದಾರೆ, ಕಟಾವು ಕೂಲಿ ಸಾಗಾಣಿಕೆ ವೆಚ್ಚನ ಯಾವ್ಯಾವ ಮಾನದಂಡ ಇಟ್ಕೊಂಡು ಮಾಡಿದ್ದಾರೆ ಎಲ್ಲವನ್ನ ಕಮಿಟಿ ಮಾಡಿ ಕಮಿಟಿಯ ಮೂಲಕ ತರಿಸ್ಕೊಂಡು ನಿಮ್ಮ ಕಾರ್ಖಾನೆಯವರು ಕೂರಿಸ್ಕೊಂಡು ನಮ್ಮನ್ನು ಕೂರಿಸ್ಕೊಂಡು ಒಂದು ಬೆಲೆ ನಿಗದಿ ಮಾಡಿದ್ದಾರೆ. ಕಟಾವು ಕೂಲಿ 10 ಕಿಲೋಮೀಟ್ರಿಗೆ ಇಷ್ಟು, 20 ಕಿಲೋಮೀಟ್ರಿಗೆ ಇಷ್ಟು, 30 ಕಿಲೋಮೀಟ್ರಿಗೆ ಇಷ್ಟು ಅಂತ ಮಾಡಿದ್ದಾರೆ. ಎಷ್ಟು 80 ಕಿಲೋಮೀಟರ್ ತನಕ ಮಾಡಿದ್ದಾರೆ. ಅದನ್ನು ಮಾಡಿ ಕಾರ್ಖಾನೆಯವರು ರೈತರು ನಾವೆಲ್ಲ ಸೇರಿ ಒಪ್ಪಿ ಸೈನ್ ಹಾಕೊಟ್ಟಿದ್ದೀವಿ. ಅದ್ರ ಪ್ರಕಾರ ನೀವು ಕುಂತೂರಿಂದ ಕೆಸ್ತೂರ್ಗೆ ಇರ್ತಕ್ಕಂಥ ಡಿಸ್ಟೆನ್ಸ್ ಎಷ್ಟು, 2-3 ಕಿಲೋಮೀಟರ್ ಇರ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಕುಂತೂರಿಂದ ಇಲ್ಲಿಗಿರೋರ್ಗೂ 800 ರೂಪಾಯಿ, ಚಾಮರಾಜನಗರದಿಂದ ತರೋರ್ಗೆ 800 ರೂಪಾಯಿ ಕಟ್ ಮಾಡ್ತಾ ಇದ್ದೀರಲ್ಲ, ಇದು ಸರಿಯಲ್ಲ. ಸರ್ಕಾರ ನಿಗದಿ ಮಾಡಿರೋ ಉದ್ದೇಶ ಏನು? ಒಂದು ಟೆಕ್ನಿಕಲ್ ಆಗಿ ಕಮಿಟಿ ಮಾಡಿದ್ಮೇಲೆ ಅದ್ರ ಪ್ರಕಾರ ಮಾಡಬೇಕು, ನೀವು ಮಾಡ್ತಾ ಇಲ್ಲ. ಎರಡನೇದಾಗಿ ಚಾಮರಾಜನಗರದವ್ರಿಗೂ 800, ಕೆಸ್ತೂರವ್ರಿಗೂ 800 ಯಾಕೆ ಕಟ್ ಮಾಡ್ತೀರಾ? ಕಟಾವು ಕೂಲಿ ಸಾಗಾಣಿಕೆ ವೆಚ್ಚನೂ ಕೂಡ ಯಾರು ಲೇಬರರ್ಸ್ನ ತಂದಿಟ್ಕೊಂಡಿರ್ತಾರೆ ಅವ್ರಿಗೆ ಅದ್ರ ಬಡ್ಡಿ, ಲೇಬರರ್ಸ್ ಬಾಡಿಗೆ ಬಡ್ಡಿ ಎಲ್ಲವನ್ನ ಲೆಕ್ಕಾಚಾರ ಮಾಡಿ ಕಮಿಟಿಯವರು ಕೊಟ್ಟಿದ್ದಾರೆ. ಅದರಿಂದ ಶುಗರ್ ಕಮಿಷನ್ ಚರ್ಚೆ ಮಾಡಿರೋದು ಎಲ್ಲ ವಿಚಾರ ಕೂಡ ನನಗೆ ಗೊತ್ತಿರ್ತಕ್ಕಂಥ ವಿಚಾರ. ಸರ್ಕಾರ ಏನಾದರೂ ಕಟಿಂಗ್ ಚಾರ್ಜು ಟ್ರಾನ್ಸ್ಪೋರ್ಟೇಷನ್ ಮಾಡಿರೋದ್ರಲ್ಲಿ ತಪ್ಪಾಗಿದೆ ಅಂದರೆ ನೀವು ಅಪೀಲ್ ಮಾಡಿ ಅಥವಾ ಇದು ಮಾಡಿ. ಅಲ್ಲಿ ಮಾಡಿರೋದನ್ನ ಒಪ್ಕೊಂಡು ಸೈನ್ ಹಾಕಿದಿರಿ, ಇಲ್ಲಿ ಬಂದು ನೀವು ಅದು ತಪ್ಪು ಇದು ತಪ್ಪು ಅಂತ ನೀವು ಹೇಳಿದ್ರೆ ಸರ್ಕಾರ ಮಾಡಿದ ಆದೇಶದ ಪ್ರಕಾರ ಹಣ ಕೊಡ್ತೀವಿ ಅಂತ ರೈತರಿಗೆಲ್ಲ ನಿಮ್ಮ ಫೀಲ್ಡ್ ಮೇನ್ಗಳು ಹೇಳ್ತಾರೆ, ಅದ್ರ ಪ್ರಕಾರ ಕಟ್ ಮಾಡಿ. ಅದೇ ಒಂದಕ್ಕೆ ಸರ್ಕಾರ ಮಾಡೋದು ಬೇಡ, ಒಂದಕ್ಕೆ ಸರ್ಕಾರ ಮಾಡೋದು ಬೇಕು ಅನ್ನೋ ಅರ್ಥ ಏನು? ಇದು ಸರಿಯಲ್ಲ. ಮತ್ತೆ 1200 ರೂಪಾಯಿ ಕಟ್ ಮಾಡಿದ್ರೆ, 1100 1200 ಕಟ್ ಮಾಡಿದ್ರೆ ರೈತ ಏನೋ ಒಂದು ಆಸೆ ಇಟ್ಕೊಂಡಿರ್ತಾನೆ, ಒಂದಿಷ್ಟು ಆಯ್ತದಪ್ಪ ಇಷ್ಟು ದುಡ್ಡು ಬರ್ತದ ಅಂತ. ನಿಮ್ಗೆ ಇಷ್ಟ ಬಂದಾಗ ಕಟ್ ಮಾಡ್ಬಿಟ್ಟು ರೈತರಿಗೆ ಬ್ಯಾಂಕ್ ಅಕೌಂಟ್ಗೆ ಹಾಕ್ಬಿಟ್ರೆ ರೈತ ಹೇಗೆ ಕಬ್ಬು ಬೆಳಿಬೇಕು? ಈಗ ಕಬ್ಬು ಕಡಿಮೆ ಆಗಿದೆ, ಮತ್ತೆ ಕಬ್ಬನ್ನ ಬೆಳೀರಿ ಬೆಳೀರಿ ಅಂತೀರಿ ರೈತ ಹೆಂಗ್ ಬೆಳೆದು ಕೊಡ್ತಾರೆ ರೈತರು? ಇವರೆಲ್ಲ 95% ನಿಮ್ಗೆ ಕಬ್ಬು ಕೊಡೋರೆ, ಬೇರೆಯವರೆಲ್ಲ. ಯೋಚನೆ ಮಾಡ್ಬೇಕಲ್ಲ ನೀವು. ಆ ಥರ ಇದೆ. ಈಗ ವಿಜಯನಗರ ಕಾರ್ಖಾನೆಯವರು 8,000 ರೂಪಾಯಿ ಒಂದು ಎಕರೆಗೆ ಪ್ರೋತ್ಸಾಹಧನ ಕೊಡ್ತೀವಿ ಕಬ್ಬು ಬೆಳೀರಿ ಅಂತ ಅವ್ರೆ. ಅಲ್ಲಿ ರೈತರು ಬೆಳೆಗೆ ಇಷ್ಟಪಡ್ತಾ ಇಲ್ಲ. ಇಲ್ಲೂ ಅದೇ ಪರಿಸ್ಥಿತಿ ಆಗ್ಬೇಕಾ? ಯೋಚನೆ ಮಾಡಿ ನೀವು. ಅದು ಇದು ತೇಲ್ಸೋದು ಬೇಡ. ಪ್ರಾಮಾಣಿಕವಾಗಿ ಕಬ್ಬು ಬೆಳೆದವರು ಕಬ್ಬು ಬೆಳೆದ್ರೆ ಕಬ್ಬು ಕೊಟ್ರೆ ಒಂದು ಕಾರ್ಖಾನೆ ಉಳಿತದೆ, ನಮ್ಗೆಲ್ಲ ಸಂಬಳ ಬರ್ತದೆ, ನಮ್ದೆಲ್ಲ ಇಲ್ಲಿ ಕೂರಿಸ್ತಾರೆ ಅಂತ ಯೋಚನೆ ಮಾಡ್ಕೊಂಡು ಮಾತಾಡಿದ್ರೆ ಮಾತಾಡಿ. ತ್ಯಾಪೆ ಹಾಕೋದು, ತೇಲ್ಸ್ ಮಾತಾಡೋದು ನನ್ನ ಹತ್ರ ನಡೆಯಲ್ಲ. ಯಾಕೆಂದ್ರೆ ನಾನು 15, 20, 25 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ. ಅರ್ಥ ಆಯ್ತಲ್ವಾ? ಸತ್ಯ ಸಂಗತಿಗಳನ್ನ ರೈತರ ಮುಂದೆ ಇಡಬೇಕು. ಅದು ಬಿಟ್ಬಿಟ್ಟು ನೀವೇನೇನೋ ಹೇಳೋದು, ಕಬ್ಬು ಕಡಿಮೆ ಇದೆ, ಕಬ್ಬು ಕಡಿಮೆ ಇರೋದ್ರಿಂದ ಈ ವರ್ಷ ಕಬ್ಬನ್ನು ಬೆಳೀರಿ ಅಂತ ರೈತರಿಗೆ ನೀವು ಪ್ರಚೋದನೆ ಮಾಡೇ ಮಾಡ್ತೀರಿ. ಅದರ ಬದಲು ಇಷ್ಟ ರೈತರ ಸಮ್ಮುಖದಲ್ಲಿ ಪ್ರಾಮಾಣಿಕತೆಯಿಂದ ಏನಾದ್ರು ಒಪ್ಕೊಂಡ್ರೆ ನಿಮ್ ಕಾರ್ಖಾನೆನೂ ಉಳಿತದೆ, ನಿಮಗೂ ಸಂಬಳ ಬರ್ತದೆ, ಎಲ್ಲರಿಗೂ ಸಂಬಳ ಬರ್ತದೆ. ಇಲ್ಲದ್ರೆ ಕಾರ್ಖಾನೆಯನ್ನು ನೀವು ಮುಚ್ಚಬೇಕಾಯ್ತದೆ, ಕಬ್ಬನ್ನು ರೈತರು ಬೆಳೆದಿಲ್ಲ. ಯೋಚನೆ ಮಾಡಿ ಹೇಳಿ. ಯಾಕೆಂದ್ರೆ ಸುಮ್ಮನೆ ತ್ಯಾಪೆ ಸಾರಿಸೋದು ಬೇಡಲ್ಲ.
ರೈತ ಬಾಂಧವರಿಗೆ ಪ್ರೋತ್ಸಾಹ ಧನ
ಸರ್ಕಾರ ಮಾಡೋದು ಹೇಳಿ, ನೀವು ಮಾಡೋದಲ್ಲ, ಸರ್ಕಾರ ಮಾಡೋದು ಹೇಳಿ. ಸರ್ಕಾರ ಮಾಡಿದೆಯಲ್ಲ, ಅಲ್ಲಲ್ಲ, 10 ಕಿಲೋಮೀಟ್ರು 20 ಕಿಲೋಮೀಟ್ರಿಗೆ ಎಷ್ಟು ಮಾಡಿದಿರಲ್ವಾ?
ಸಾಗಾಣಿಕೆ ವೆಚ್ಚ ನಮಗಿಂತನೂ ಜಾಸ್ತಿ ಇದೆ ಸರ್.
10 ಕಿಲೋಮೀಟ್ರಿಗೆ ಎಷ್ಟು ಕಟ್ ಮಾಡ್ತಾ ಇದೀರಿ, 20 ಕಿಲೋಮೀಟ್ರಿಗೆ ಎಷ್ಟು ಮಾಡ್ತಾ ಇದೀರಿ, 80 ಕಿಲೋಮೀಟ್ರಿಗೆ ಎಷ್ಟು ಮಾಡ್ತೀರಿ ಅದನ್ನ ಹೇಳಿ. ಯಾಕೆಂದ್ರೆ ರೈತರಿಗೆ ಅಕ್ಕಪಕ್ಕದವರು ಕಡಿಮೆ ಇರ್ತದೆ, ಅವ್ರಿಗೂ ನೀವು ಅಷ್ಟೇ ಕಟ್ ಮಾಡಿದ್ರೆ ಅದ್ರಲ್ಲಿ ಎಷ್ಟು ಕೋಟ್ಯಾಂತರ ರೂಪಾಯಿ ರೈತರ ನುಕ್ಸಾನ್ ಆಯ್ತದಲ್ವಾ ಹೇಳಿ.
ಇಲ್ಲ, ನಮ್ಮದು ಕಿಲೋಮೀಟರ್ ಬೇಸಿಸ್ ಮೇಲೆ ಮಾಡಿರ್ತೀವಿ. ನಮ್ಮ ವ್ಯಾಪ್ತಿ ನೋಡಿದಾಗ 97% 30 ಕಿಲೋಮೀಟರ್ ವ್ಯಾಪ್ತಿಲೇ ಬರ್ತದೆ ನಮ್ಮದು. 30 ಕಿಲೋಮೀಟರ್ ಬಂದು 290 ರೂಪಾಯಿ ಇದೆ ನಮ್ಮದು ಬಾಡಿಗೆ. 1 ಕಿಲೋಮೀಟ್ರಿಗೆ 117 ರೂಪಾಯಿ ಇದೆ. ಅದೇ ಥರ 10 ಕಿಲೋಮೀಟ್ರಿಗೆ 125 ಕಿಲೋಮೀಟ್ರಿಗೆ ಒಂದು ಸ್ಲ್ಯಾಬು, 11 ಕಿಲೋಮೀಟ್ರಿಗೆ ಕಿಲೋಮೀಟರ್ ವೈಸ್ ಮಾಡಿರ್ತೀವಿ ನಾವು. ಮತ್ತೆ
ಅಲ್ಲ ಸರಿ, ಅದೇ ನೀವಲ್ಲ, ಸರ್ಕಾರನೇ ಮಾಡಿರೋದು, ನೀವು ಮಾಡಿಲ್ಲ. ಈಗ ಸರ್ಕಾರ ಮಾಡಿರೋದು 10 ಕಿಲೋಮೀಟ್ರಿಗೆ ಎಷ್ಟು, 20 ಕಿಲೋಮೀಟ್ರಿಗೆ ಎಷ್ಟು. ಈಗ ಕೆಸ್ತೂರು, ಕುಂತೂರು, ಈ ಸಿಲ್ಕಲ್ಪುರ, ಕಜ್ಜಿ ಉಂಡಿಯವರೆಲ್ಲ 4-5 ಕಿಲೋಮೀಟ್ರ್ ಇದೆ. 4-5 ಕಿಲೋಮೀಟರ್ ಕಬ್ಬು ಬೆಳೆದವ್ರದ್ದು ಎಲ್ಲರಿಗೂ 100, 120 ರೂಪಾಯಿ, 150 ರೂಪಾಯಿ ಆಗ್ಬೋದು ಟ್ರಾನ್ಸ್ಪೋರ್ಟೇಷನ್.
ಹೌದು ಸರ್, ಅಷ್ಟೇ.
ನೀವು 290 ಕಟ್ ಮಾಡಿದ್ರೆ ರೈತರಿಗೆ 150 ರೂಪಾಯಿ ನುಕ್ಸಾನ್ ಅಲ್ವಾ? ನುಕ್ಸಾನ್ ಇಲ್ವಲ್ರಿ ನಿಮಗೆ? ಮತ್ತೆ ಅದು ಯೋಚನೆ ಮಾಡ್ಬೇಕಲ್ವ ನಾವು ಹೇಳಿ.
ಒಂದು ನಿಮಿಷ, ನಾವೀಗೇನು ನಾವು ಮಾಡ್ತಾ ಇದ್ದೀವಿ, ನಮ್ಮಲ್ಲಿ ಒಂದು ಒಟ್ಟು 9 ವಿಭಾಗ ಕಚೇರಿಗಳಿದೆ. 9 ವಿಭಾಗ ಕಚೇರಿಯಿಂದ 43 ಸೆಕ್ಷನ್ಗಳು ಬರ್ತವೆ. ನಾವು ಎಲ್ಲಾನು ಕೂಡ ಸರ್ವೆ ಮಾಡಿರ್ತೀವಿ. ಈಗ ಸಿಲ್ಕಲ್ಪುರದಿಂದ ನಮ್ಮ ಫ್ಯಾಕ್ಟ್ರಿ ಎಷ್ಟು ಕಿಲೋಮೀಟರ್ ಆಗುತ್ತೆ, ಅದೇ ಕೆಸ್ತೂರಿಂದ ನಮ್ಮ ಕಾರ್ಖಾನೆ ಎಷ್ಟು ಕಿಲೋಮೀಟರ್ ಆಗುತ್ತೆ, ಇದನ್ನೆಲ್ಲ ಕೌಂಟ್ ಮಾಡಿ ಒಂದು ಸೆಕ್ಷನ್ ಅಂತಂದ್ರೆ ಒಂದು 3-4 ವಿಲೇಜ್ಗಳು ಮಾಡ್ತಾ ಬರ್ತದೆ. ಆ ಸೆಕ್ಷನ್ಗಳಿಗೆ ಎಲ್ಲಿಂದ ಕಬ್ಬು ರಿಜಿಸ್ಟರ್ ಆಗುತ್ತೆ ಒಪ್ಪಿಗೆ ಮಾಡ್ತೀವಿ. ಅಲ್ಲಿಂದ ಆ ಕಿಲೋಮೀಟರ್ ಬಾಡಿಗೆ ಮಾತ್ರ ನಾವು ನಿಮ್ಮ ಹತ್ರ ರಿಕವರಿ ಮಾಡ್ಕೊಳ್ಳೋಕೆ ಸಾಧ್ಯ. ಅದಕ್ಕಿಂತ ಜಾಸ್ತಿ ನಾವು ಬಾಡಿಗೆನ ತಮ್ಮ ಹತ್ರ ರಿಕವರಿ ಮಾಡ್ಕೊಳ್ತಾ ಇಲ್ಲ. ಮತ್ತು 4 ವರ್ಷದಿಂದ ಕೂಡ ನಾವು ಬಾಡಿಗೆನ ಜಾಸ್ತಿ ಮಾಡಿಲ್ಲ. ಮತ್ತು ಪ್ರೋತ್ಸಾಹ ಧನದ ಬಗ್ಗೆ ಹೇಳ್ತಾ ಇದ್ರು. ನಾವು ಕಳೆದ 2024ನೇ ಜನವರಿಯಿಂದ ಅಪ್ ಟು ಮೇ ಗಂಟ 3600 ರೂಪಾಯಿ ಸಹಾಯಧನ ಕೊಡ್ತಾ ಇದ್ದೀವಿ ಹೊಸದಾಗಿ ನಾಟಿ ಮಾಡಿರುವಂಥ ರೈತರುಗಳಿಗೆ. ಅದೇ ಥರ ನಮ್ಮ ಕಾರ್ಖಾನೆ ನಾನು ಮಾತಾಡ್ಕೊಂಡು ಕೇಳಿ, ಅದನ್ನ ಪಾಂಪ್ಲೆಂಟ್ ಮುಖಾಂತರನೇ ರೈತ ಬಾಂಧವರು ತಿಳಿಸಿರ್ತೀವಿ. ಎಲ್ಲ ವಿಭಾಗ ಕಚೇರಿಯಿಂದ ಜನವರಿಯಿಂದ ಮೇವರೆಗೆ ನಾಟಿ ಸಾಲಿನಲ್ಲಿ ಯಾರು ನಾಟಿ ಮಾಡಿ ಕಾರ್ಖಾನೆಗೆ ಸಪ್ಲೈ ಮಾಡಿರ್ತಾರಲ್ಲ, ಕಾರ್ಖಾನೆಗೆ ಸಪ್ಲೈ ಮಾಡಿದಾಗ ನಿಮ್ಗೆ ಬಿಲ್ಲಲ್ಲಿ ಬರ್ತದೆ, ಪ್ರೋತ್ಸಾಹಧನ ಜೊತೆಲಿ ಬರ್ತದೆ, ಫೈನಲ್ ಬಿಲ್ ಬರ್ತದಲ್ಲ. ಈಗ ನಿಮ್ಗೆ ಅನೌನ್ಸ್ ಮಾಡಿದೀವಿ ನಾವೀಗ ಜನವರಿ 24ನೇ ಇಸ್ವಿಯಿಂದ ಮೇ 24ರವರೆಗೆ ಇಂತಿಂಥ ತಳಿಗಳ ನಾಟಿ ಮಾಡಿ ಕಾರ್ಖಾನೆಗೆ ಸರಬರಾಜು ಮಾಡಿದಾಗ ನಿಮಗೆ ಒಂದು ಎಕರೆಗೆ 3600 ರೂಪಾಯಿ ಸಹಾಯಧನ ಸಿಗ್ತದೆ. ಈಗ ನಾಟಿ ಮಾಡಿದಿರಿ, ಈಗ ಎಷ್ಟು ತಿಂಗಳಾಗಿದೆ ನಿಮ್ಮ ಕಬ್ಬು? ಈಗ 5 ತಿಂಗಳು, 6 ತಿಂಗಳು, 3 ತಿಂಗಳು ಈ ಥರ ಆಗಿರ್ತದೆ. ಕೊನೆಗೆ ಸಪ್ಲೈ ಮಾಡಿದಾಗ ನಿಮಗೆ ಫೈನಲ್ ಬಿಲ್ಲಲ್ಲಿ ಅಮೌಂಟ್ ಬರ್ತದೆ ಅದು. ಮತ್ತೆ ಇನ್ನೊಂದು ಏನಂತಂದ್ರೆ, ನಮ್ಮದೇ ಕಂಪನಿದು ಕೆಲವೊಂದು ಬಯೋ ಪ್ರಾಡಕ್ಟ್ಸ್ಗಳಿದೆ, ಲಘು ಪೋಷಕಾಂಶಗಳು ಮತ್ತೆ ಆ ಪ್ರಾಡಕ್ಟ್ ಎಲ್ಲಾನು ಕೂಡ ತಮ್ಮ ಸಹಾಯಧನದ ಮುಖಾಂತರ 25%ನಲ್ಲಿ ಸಹಾಯಧನದ ಮುಖಾಂತರ ಕೊಡ್ತಾ ಇದೀವಿ. ಅದನ್ನು ಕೂಡ ಮೈಕ್ರೋನ್ಯೂಟ್ರಿಯೆಂಟು ಆ ಪ್ರಾಡಕ್ಟ್ ಎಲ್ಲಾನು ಕೂಡ ನಮ್ಮ ವಿಭಾಗ ಕಚೇರಿಯಿಂದನೇ ಕೂಡ ಎಲ್ಲ ರೈತರ ಬಾಂಧವರಿಗೂ ಕೂಡ ತಲುಪಿಸುವಂತ ವ್ಯವಸ್ಥೆನೂ ಕೂಡ ಮಾಡಿರ್ತೀವಿ. ಅದನ್ನು ಕೂಡ ವಿತ್ ಇಂಟ್ರೆಸ್ಟ್ ಇರ್ತದೆ.
ಈಗ ಕಟಿಂಗ್ ಚಾರ್ಜು ಸರ್ಕಾರ ನಾರ್ಮ್ಸ್ ಪ್ರಕಾರ 10 ಕಿಲೋಮೀಟ್ರು, 20 ಕಿಲೋಮೀಟ್ರ್ ಏನಿದೆ ಅದ್ರ ಪ್ರಕಾರನೇ ರೈತರು ನೀವು ಕಟ್ ಮಾಡಬೇಕು. ಇಲ್ಲಿ ಕೇಳ್ರಿ, ಮಧ್ಯ ಮಧ್ಯೆ ನೀವು ಮಾತಾಡಬೇಡಿ. ಅದೇ ಪ್ರಕಾರ ನೀವು ಕಟ್ ಮಾಡಬೇಕು. ಈಗ ಯಾಕೆಂದರೆ ನೀವು ನಮ್ಮ ಸರ್ಕಲ್ ಮಾಡ್ಕೊಂಡಿದ್ದೀವಿ, ನಮ್ಮ ಏರಿಯಾ ಮಾಡ್ಕೊಂಡಿದ್ದೀವಿ, ಅವೆಲ್ಲ ನಡಿಲ್ಲ. ನಿಮ್ಮ ಇಷ್ಟ ಬಂದಾಗ ನಿಮ್ಮ ಏರಿಯಾ ಮಾಡ್ಕೊಂಡ್ರೆ ನಾವು ಒಪ್ಪಕ್ಕಾಗಲ್ಲ. ಸರ್ಕಾರದಲ್ಲಿ ಒಂದು ನೀತಿ ನಿಯಮ ಇರ್ತದೆ, ಒಂದು ಕಮಿಟಿ ಇರ್ತದೆ. ಕಮಿಟಿ ಎಲ್ಲನ ಸರ್ವೆ ಮಾಡಿ, ಎಲ್ಲ ಸಾಧಕ ಬಾಧಕಗಳನ್ನ ಸರ್ವೆ ಮಾಡಿ ಈ ರಿಪೋರ್ಟ್ ಕೊಟ್ಟಿದೆ. ರಿಪೋರ್ಟ್ನ ನಿಮ್ಮ ಕಾರ್ಖಾನೆ ಮಾಲೀಕರು ಸೈನ್ ಹಾಕ್ಬಿಟ್ಟು ಒಪ್ಕೊಂಡಿದ್ದಾರೆ. ಅದರ ಪ್ರಕಾರ ನೀವು ಏನು 10 ಕಿಲೋಮೀಟ್ರು, 5 ಕಿಲೋಮೀಟ್ರು, 15 ಕಿಲೋಮೀಟ್ರು, 20 ಕಿಲೋಮೀಟ್ರಿಗೆ ಎಷ್ಟು ನಿಗದಿ ಮಾಡಿದೆ, ನನ್ನ ಹತ್ರನೂ ಇದೆ, ನಿಮ್ಮ ಹತ್ರನೂ ಇದೆ, DC ಹತ್ರನೂ ಇದೆ. ಅದ್ರ ಪ್ರಕಾರನೇ ಹಣ ಕಟ್ ಮಾಡಬೇಕು. ಒಂದು ಫ್ರಮ್ ಬಿಗಿನಿಂಗ್, ಈಗ ಕಾರ್ಖಾನೆ ಶುರುವಾತಿನಿಂದ ಕೊನೆಯ ತನಕನೂ ಕೂಡ ಅದೇ ರೇಂಜಲ್ಲಿ ಕಟ್ ಮಾಡಬೇಕು. ಏನಾದ್ರು ಡಿಸೆಂಬರ್ ಆಯಿತು, ಜನವರಿ ಆಯಿತು, ಫೆಬ್ರವರಿ ಆಯಿತು, ಲೇಬರ್ಸ್ ಬರ್ತಾ ಇಲ್ಲ, ಕಡಿಮೆ ಜಾಸ್ತಿ ಆಯಿತು, ಅದನ್ನು ನೀವು ಮಾಡಿದ್ರೆ ರೈತರು ತಮ್ಮ ಬಿಲ್ಲಲ್ಲಿ ಕಂಪ್ಲೇಂಟ್ ಬಂದರೆ ನಾವು ಸುಮ್ಮನೆ ಇರಲ್ಲ. ಯಾಕೆ ಅಂತ ಹೇಳಿದ್ರೆ ಕೊನೆಗೂ ಅಷ್ಟೇ, ಸ್ಟಾರ್ಟಿಂಗು ಅಷ್ಟೇ, ಅದರಲ್ಲಿ ವ್ಯತ್ಯಾಸ ಆಗ ಪ್ರಶ್ನೆ ಬರಲ್ಲ. ಅದ್ರ ಬಗ್ಗೆ ನೀವು ಯಾವ ತೀರ್ಮಾನ ಮಾಡ್ತೀರಾ, ಏನು ಚರ್ಚೆ ಮಾಡ್ತೀರಾ, ನಿಮ್ಮ GM ಹತ್ರನ, ವೈಸ್ ಚೇರ್ಮನ್ ಹತ್ರ ನೀವು ಮಾತಾಡಿ ನಿರ್ಧಾರ ಮಾಡಿ. ನಂಬರ್ 1. ನಂಬರ್ 2, ನಮ್ಮದು ವರ್ಷ FRP ಮೇಲೆ 200, 250, 300, 400 ಕೂಡ ಕೊಟ್ಟಿದ್ದಾರೆ. ನಿಮಗಿಂತ ಇಳುವರಿ ಕಡಿಮೆ ಇರ್ತಕ್ಕಂಥ ಬೀದರಲ್ಲಿ, ನಿಮಗಿಂತ ಇಳುವರಿ ಕಡಿಮೆ ಇರ್ತಕ್ಕಂಥ ಗದಗ ಜಿಲ್ಲೆಯಲ್ಲಿ 150ರಿಂದ 200 ರೂಪಾಯಿ ಒಂದು ಟನ್ಗೆ ಎಕ್ಸಸ್ ಆಗಿ ಕೊಟ್ಟಿದ್ದಾರೆ ವಿತ್ ರೆಕಾರ್ಡ್ಸಲ್ಲೇ. ನೀವು ಯಾಕೆ ರೈತರು ಕೊಟ್ಟಿಲ್ಲ? ಹೋದ ವರ್ಷ ಉಪ ಉತ್ಪನ್ನಗಳನ್ನು ಕೂಡ ಮಾಡ್ತಾ ಇದ್ದೀರಿ, ಎಲ್ಲ ಮಾಡಿದ್ರು ಕೂಡ ನೀವು ಹೋದ ವರ್ಷದ ಉಪ ಉತ್ಪನ್ನಗಳ ಲಾಭ ಕೊಟ್ಟಿಲ್ಲ, ದರನೂ ಕೂಡ ಹೆಚ್ಚುವರಿ ಕೊಟ್ಟಿಲ್ಲ. ರೈತರು ನಿಮಗೆ ಯಾಕೆ ಕಬ್ಬು ಕೊಡಬೇಕು? ಇಂಥ ಸ್ಟೇಜಲ್ಲಿ ದರ ನಿಗದಿ ಮಾಡ್ತಕ್ಕಂಥ ವಿಚಾರ, ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಹೇಳಿ.
ನಮ್ಮ ದಕ್ಷಿಣ ಕರ್ನಾಟಕಕ್ಕೆ ಕಂಪೇರ್ ಮಾಡಿದಾಗ ನಮ್ಮ ಬಣ್ಣಾರಿ ಎಂ ಶುಗರ್ಸ್ ಕುಂತೂರು ಯೂನಿಟ್ ಹೈಯೆಸ್ಟ್ KMPS ಕೊಡ್ತಾ ಬಂದಿರೋದು. ಕಳೆದ 23-24ನೇ ಸಾಲಿನಲ್ಲೂ ಕೂಡ ನಮ್ಮದು 3027 ರೂಪಾಯಿ ಒಂದು ಟನ್ ಕೊಟ್ಟಿರ್ತೀವಿ. ಅದೇ ಬೇರೆ ಕಾರ್ಖಾನೆ ಕಂಪೇರ್ ಮಾಡಿದಾಗ 2947 ರೂಪಾಯಿ ಇದೆ. ಮತ್ತು ಈ ಸಾಲಿಗೆ 2024-25ನೇ ಅರಿವ ಸಾಲಿಗೆ ಸರ್ಕಾರ ನಿಗದಿ ಮಾಡಿರುವಂಥ FRP ಏನಿದೆ 3151 ರೂಪಾಯಿ ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ.
ಈಗ ಲಾಸ್ಟ್ ಇಯರು ನೀವು ಬಣ್ಣಾರಿಗಿಂತ ಜಾಸ್ತಿ ಒಂದು 100 ರೂಪಾಯಿ ಕೊಟ್ಟಿದ್ರಿ, ಇಳುವರಿ ಕೂಡ ಜಾಸ್ತಿ ತೋರಿಸಿದ್ರಿ. ಈ ಸತಿ ಇಳುವರಿ ಬಣ್ಣಾರಿ ಇದು ಎರಡು ಸೇರಿಸಿ ಒಂದು ಮಾಡಿಬಿಟ್ರಿ. ಅದರಿಂದ ನೀವು ಅಷ್ಟೇ ಹಣ ಕೊಡ್ತೀವಿ ಅಂತ ಹೇಳ್ತಾ ಇದ್ರಿ. 3150 ರೂಪಾಯಿ ನಾವು ಎಲ್ಲರಿಗಿಂತ ಹೈಯೆಸ್ಟ್ ಕೊಡ್ತೀವಿ ಅಂತ ಹೇಳ್ಬೇಡಿ. ನಿಮಗಿಂತ ಕಡಿಮೆ ರಿಕವರಿ ಇರೋರು ಕೂಡ ನಿಮಗಿಂತ ಜಾಸ್ತಿ ಹಣ ಕೊಟ್ಟಿದ್ದಾರೆ. ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕ ಬರಲ್ಲ. FRP ನಿಗದಿ ಮಾಡೋದು ಇಡೀ ದೇಶಕ್ಕೆ ಒಂದೇ ರೇಟು. ನಿಮ್ಮ ಕರ್ನಾಟಕ ಅಲ್ಲ, ಇಡೀ ದೇಶಕ್ಕೆಲ್ಲ 10.25%ಗೆ ಇಷ್ಟು, 11.25% ಇಷ್ಟು ಅಂತ ಮಾಡೋದು. ಅದು ನೀವು ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕದ ಪ್ರಶ್ನೆನೇ ಬರಲ್ಲ. ಆದ್ದರಿಂದ ನೀವು 3150 ರೂಪಾಯಿ ಈ ವರ್ಷಕ್ಕೆ ನಿಗದಿಯಾಗಿದೆ ಕೊಡಿ ಅಂತ ಹೇಳಿದ್ರೆ ನಾವು ನಿಮಗೆ ಕಬ್ಬು ಕೊಡಬೇಕಾ ಬೇಡವಾ ಅಂತ ನಾವು ನಿರ್ಧಾರ ಮಾಡ್ತೀವಿ. ಒಂದು, ಹೋದ ವರ್ಷದದು ಎಷ್ಟು ನಮಗೆ ಹೆಚ್ಚು ಉಪ ಉತ್ಪನ್ನಗಳ ಲಾಭದ ಬಗ್ಗೆ ಎಷ್ಟು ಕೊಡ್ತೀರಾ, ಯಾವಾಗ ಕೊಡ್ತೀರಾ ಹೇಳಿ. ಕಾರ್ಖಾನೆ ಶುರುವಾಗೋ ಮೊದಲು ಅದು ತೀರ್ಮಾನ ಆಗಬೇಕು.
ಕಳೆದ ಸಾಲಿನ ಉಪ ಉತ್ಪನ್ನಗಳಿಗೂ ನಮಗೆ ಆಯುಕ್ತರಿಂದ ಯಾವುದೇ ಕಾರಣದ ಅಧಿಸೂಚನೆ ಬಂದಿಲ್ಲ. ಅಧಿಸೂಚನೆ ಏನಾದ್ರು ಬಂದರೂ ನಮಗೆ ನಾವು ಕೊಡ್ಲಿಕ್ಕೆ ಬದ್ಧರಾಗಿರ್ತೀವಿ.
ಲಾಭ ಆಗಿದೆ ಆಗಿಲ್ವ ಅದು ಹೇಳಿ ಕೇಳಿ ಸರ್.
ಬಂದಿಲ್ಲ ನಮಗೆ ಆಯುಕ್ತರ ಕಡೆಯಿಂದ.
ಪ್ರಾಮಾಣಿಕವಾಗಿ ಹೇಳಿ.
ಹಿಂದೆ ಬಂದಂತಹ ಕಾಲದಲ್ಲಿ ನಾವು ಕೊಟ್ಟಿದ್ದೀವಿ. 2016-17ನೇ ಸಾಲಿನಲ್ಲಿ ಆಯುಕ್ತರು ನಮ್ದು ಏನು FRP ಬಂದಿತ್ತು, ಅಡಿಷನಲ್ ಆಗಿ ನೀವು 300 ರೂಪಾಯಿ ಕೊಡಬೇಕು ಅಂತ ಆಗ ಅಧಿಸೂಚನೆ ಬಂದಿತ್ತು. ಆ ಕೊಟ್ಟಿರ್ತೀವಿ ನಾವು ಅಧಿಸೂಚನೆನ.
ಈಗ ಕೊಡೋದು ಹೇಳಿ.
Give that 3,151 rupees for your ton price as FRP. So again, we are said that and the transportation, as one farmer has said that we are giving excess amount for that lorry peoples like that and all. So we will definitely look into those issues and we will cut short those rupees which we are going to give for rest of the season.
ಅವ್ರು ಹೇಳ್ತಾರೆ ನಾವು 3150 ರೂಪಾಯಿ ಕೊಡ್ತೀವಿ ಕಬ್ಬಿಗೆ, ಮತ್ತೇನು ರೈತರು ಕಟಾವು ಕೂಲಿ ಸಾಗಾಣಿಕೆ ವೆಚ್ಚ ಹೆಚ್ಚಳ ಕಟ್ ಮಾಡಿದ್ದಾರೆ ಅನ್ನೋ ವಿಚಾರದ ಬಗ್ಗೆ ನಾವು ಪರಿಶೀಲನೆ ಮಾಡಿ ಅದನ್ನು ಸರಿಪಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಒಂದೇ ಬೆಲೆ ಆಗ್ಬೇಕು.
ಹೇಳ್ಬಿಡಿ, ಮುಗಿಸ್ಬಿಡಿ. Only that's all. Farmers, that is the number one.
Okay.
Number two, Cutting and transportation rate is what government order is there. You follow that order, otherwise we cannot follow your guidelines. So that is our second demand. And another next demand, this year we are not supply the sugar cane because we are not fair for the 3150 rupees price. All sugar factories giving Karnataka more than FRP 200, 300 rupees. Some sugar factories coming to here, they are asking 3,300, 200 ex transportation rate they are giving. So that we are ready to supply there. Otherwise we cannot supply to you. You can reconsider our demands. Otherwise we cannot supply to your factory. So that all farmers are telling to you. You can discuss with your management and then order finalize decided, and then we will take opportunity for supply sugarcane here or
The case in High Court. So, since now the
No, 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 the court is not continued. We already withdrawn from court. I know. I am also. Hello, ಒಂದು ನಿಮಿಷ ರೀ. ಆಯ್ತು, ಅದು ಹೇಳು, ಕೇಳೋದು. ಆಯ್ತು, ಈಗ ಯಾರು ತರಿಲ್ಲ ಅಂತ ತೀರ್ಮಾನ ಮಾಡ್ಬೋದಾ? ಅಲ್ಲ, ನೀವ್ ಹೇಳಿ, ನನ್ಗೆ ಗೊತ್ತಿಲ್ಲ. ಮಾಡ್ಬೋದಾ? ಹಾಗಾದ್ರೆ ಇವತ್ತು ಸಭೆ ಅದೇ ನಿರ್ಣಯ ಮಾಡ್ತು. ಸಪೋಸ್ ಇವ್ರು ಕಾರ್ಖಾನೆ ಕೊಟ್ರೆ ನಮ್ ನಾಗರಾಜು ಹೇಳ್ದಂಗೆ ನಿಮ್ಮ ಸಬ್ ಆಫೀಸ್ಗಳು ಅವಲ್ಲ, ಆಫೀಸ್ಗಳೆಲ್ಲ ಬಾಗ್ಲಾಕ್ಸೋ ಕೆಲಸ ಮಾಡೋಣ. ಅವರು ಕಬ್ಬು ತರಿಸೋದು ಅದೇ ಬಾಗ್ಲಾಕ್ಸೋಣ ಅಂತ ಸನ್ನಿವೇಶ ಬಂದ್ರೆ ಹಂಗ್ ಮಾಡ್ಬೋದಲ್ವಾ? ಆಯ್ತು, ಇದೇ ಇವತ್ತಿನ ಎಲ್ಲ ರೈತರಿಗೂ ಪ್ರಚಾರ ಮಾಡ್ಬೇಕು, ಎಲ್ಲರಿಗೂ ಹೇಳ್ಬೇಕು. ಯಾಕೆಂದ್ರೆ ತುಂಬಾ ಜನ ದಿಕ್ ತಪ್ಪಿಸ್ತಾರೆ, ಆತ್ತಾಗ ಇತ್ತಾಗ ಅಲ್ಲಿ ಹೋಗಿ ಇಲ್ಲಿ ಅರ್ಜಿ ಕೊಟ್ಟು ಮಾಡ್ತಾರೆ, ಎಲ್ಲ ನಿಮ್ ಮೇಲೆ ಬಿದ್ದಿರ್ತದೆ. ಆಗ್ಬೋದಲ್ಲ?